ಮಣಿಪಾಲ ಪದವಿ ಪೂರ್ವ ಕಾಲೇಜು ಇದರ ಜಂಟಿ ಆಶ್ರಯದಲ್ಲಿ ನಡೆಯುವಂತಹ ಕಾಮನಬಿಲ್ಲು 2025 10 ದಿನಗಳ ಮಕ್ಕಳ ವಿಶೇಷ ರಂಗಶಿಬಿರದ ಸಮಾರೋಪ ಸಮಾರಂಭ ಮತ್ತು ಕಾಮನಬಿಲ್ಲು ಮಕ್ಕಳ ನಾಟಕೋತ್ಸವಕ್ಕೆ ತಮ್ಮೆಲ್ಲರನ್ನೂ ಕೂಡ ಬಹಳ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಸುಮಾರು 27 ವರ್ಷಗಳಿಂದ ನಿರಂತರ ರಂಗ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಬಂದಂತಹ ಸಂಸ್ಥೆ ನಮ್ಮದು. ಸುಮಾರು 27 ವರ್ಷಗಳಲ್ಲಿ ವಿವಿಧ ನಾಟಕಗಳನ್ನು ನಾವು ರಚನೆ ಮಾಡಿದ್ದೇವೆ. ಅದರ ಜೊತೆಗೆ ನಿರಂತರವಾಗಿ ಮಕ್ಕಳಿಗೋಸ್ಕರ ವಿಶೇಷವಾಗಿರುವಂತಹ ರಂಗಶಿಬಿರವನ್ನು ಆಯೋಜಿಸುತ್ತಾ ಬಂದಿದ್ದೇವೆ ಮತ್ತು ಮಕ್ಕಳಲ್ಲಿರುವಂತಹ ಒಂದು ರಂಗಾಸಕ್ತಿ ಮತ್ತು ಮಕ್ಕಳಲ್ಲಿರುವಂತಹ ಒಂದು ಚೈತನ್ಯಕ್ಕೆ ವೇದಿಕೆ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಈ ಶಿಬಿರ ನಿರಂತರವಾಗಿ ನಡೀತಾ ಇದೆ. ಸುಮಾರು 13 ವರ್ಷಗಳ ಹಿಂದೆ ನಾವು ಕಾಮನಬಿಲ್ಲು ಎಂಬ ಹೆಸರಿನಡಿಯಲ್ಲಿ ಇಂತಹ ರಂಗಶಿಬಿರವನ್ನು ನಡೆಸ್ತಾ ಇದ್ವಿ. ಆದ ನಂತರ ಬಣ್ಣದ ಹೆಜ್ಜೆ ಅಂತ ಹೇಳಿ ನಾವು ನಿರಂತರವಾಗಿ ರಂಗಶಿಬಿರವನ್ನು ನಡೆಸ್ಕೊಳ್ತಾ ಬಂದ್ವಿ. ಮತ್ತು ಈ ವರ್ಷ ಹಳೆಯ ಕೆಲವು ವಿಚಾರಗಳನ್ನು ತ್ಯಜಿಸಿ ಮತ್ತು ಹೊಸ ಸ್ವರೂಪದೊಂದಿಗೆ, ಹೊಸ ರೂಪದೊಂದಿಗೆ ಕಾಮನಬಿಲ್ಲಾಗಿ ಮತ್ತೆ ನಾವು ನಿಮ್ಮ ಮುಂದೆ ಬಂದಿದ್ದೇವೆ. ಮತ್ತೊಮ್ಮೆ ತಮ್ಮೆಲ್ಲರನ್ನೂ ಕೂಡ ಕಾಮನಬಿಲ್ಲಿನ ಸಮಾರೋಪ ಸಮಾರಂಭ ಮತ್ತು ಕಾಮನಬಿಲ್ಲು ಮಕ್ಕಳ ನಾಟಕೋತ್ಸವಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಸುಮಾರು 10 ದಿನಗಳಲ್ಲಿ ಇಲ್ಲಿ ಮಕ್ಕಳು ವಿವಿಧ ಚಟುವಟಿಕೆಗಳಲ್ಲಿ ಪಾಲ್ಗೊಂಡರು. ಅವರಿಲ್ಲಿ ಹಾಡನ್ನು ಕಲ್ತಿದ್ದಾರೆ, ನೃತ್ಯವನ್ನು ಕಲ್ತಿದ್ದಾರೆ, ನಾಟಕವನ್ನು ಕಲ್ತಿದ್ದಾರೆ. 3 ನಿರ್ದೇಶಕರ ಅಡಿಯಲ್ಲಿ 3 ನಾಟಕಗಳ ನಿರ್ದೇಶನವು ಕೂಡ ವಿಶೇಷವಾಗಿ ಮಕ್ಕಳಿಗಾಗಿ ಆಗಿದೆ. ಇದೆಲ್ಲದರ ಪ್ರಸ್ತುತಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಡೀತದೆ. ಅದಕ್ಕಿಂತ ಮುಂಚೆ ಒಂದು ಸಣ್ಣ ಸಭಾ ಕಾರ್ಯಕ್ರಮ ಇರ್ತದೆ, ಸಮಾರೋಪ ಸಭಾ ಕಾರ್ಯಕ್ರಮ ಇರ್ತದೆ. ಆದರೆ ಈ ಸಭಾ ಕಾರ್ಯಕ್ರಮಕ್ಕೂ ಕೂಡ ಚಾಲನೆಯನ್ನು ನಮ್ಮ ಮಕ್ಕಳೇ ನೀಡಲಿಕ್ಕಿದ್ದಾರೆ. ಅವರು ಶಿಬಿರದಲ್ಲಿ ಕಲಿತಂತಹ 4 ಹಾಡುಗಳ ಪ್ರಸ್ತುತಿಯನ್ನು ಅವರು ಇಲ್ಲಿ ಮಾಡ್ತಾರೆ. ಆದ ನಂತರ ನಾವು ವೇದಿಕೆಗೆ ಅತಿಥಿಗಳನ್ನು ಸ್ವಾಗತಿಸ್ತೇವೆ. ಹಾಗಾಗಿ ಈ ಸಮಾರೋಪ ಸಮಾರಂಭ ಮತ್ತು ಮಕ್ಕಳ ನಾಟಕೋತ್ಸವದ ಚಾಲನೆಯನ್ನು ಈಗ ಸದ್ಯಕ್ಕೆ ಮಕ್ಕಳೇ ತಾವು ಶಿಬಿರದಲ್ಲಿ ಕಲಿತಂತಹ ಹಾಡನ್ನು ಪ್ರಸ್ತುತಪಡಿಸುವ ಮೂಲಕ ಚಾಲನೆಯನ್ನು ನೀಡಲಿಕ್ಕಿದ್ದಾರೆ. ತಮ್ಮೆಲ್ಲರ ಚಪ್ಪಾಳೆಗಳ ಜೊತೆಗೆ ನಾವಿದನ್ನು ಪ್ರಾರಂಭಿಸೋಣ.
ಗೆಳೆಯರು. ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿಗೊಂದೇ ಭಾರತ ಮಂದಿರ, ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿಗೊಂದೇ ಭಾರತ ಮಂದಿರ. ಶಾಂತಿದಾತನು ಗಾಂಧಿ ತಾತನು, ಶಾಂತಿದಾತನು ಗಾಂಧಿ ತಾತನು, ಹೃದಯ ಬಾನಿನ.
ನಾವು ದಿಟ್ಟ ದಿಟ್ಟ ಹೆಜ್ಜೆ ಇಟ್ಟು ಸಾಗೋಣ, ದಿಟ್ಟ ದಿಟ್ಟ ಹೆಜ್ಜೆ ಇಟ್ಟು ಸಾಗೋಣ. ಹಸಿರು ಹಾದಿಯಲ್ಲಿ ಪ್ರೀತಿ ಸ್ನೇಹದಲ್ಲಿ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಸಾಗೋಣ, ನಾವು ದಿಟ್ಟ ದಿಟ್ಟ ಹೆಜ್ಜೆ ಇಟ್ಟು ಸಾಗೋಣ, ದಿಟ್ಟ ದಿಟ್ಟ ಹೆಜ್ಜೆ ಇಟ್ಟು ಸಾಗೋಣ. ಸೂರ್ಯನ ಬೆಳಕಿಗೆ ಚೇತನ, ಮಳೆಯ ಹನಿಗೆ ರೋಮಾಂಚನ. ಸೂರ್ಯನ ಬೆಳಕಿಗೆ ಚೇತನ, ಮಳೆಯ ಹನಿಗೆ ರೋಮಾಂಚನ. ಧರೆಯ ಸೊಬಗಿಗೆ ಬೆರಗಾಗುತ್ತ ನಡೆ, ಧರೆಯ ಸೊಬಗಿಗೆ ಬೆರಗಾಗುತ್ತ ನಡೆ. ಸಂಭ್ರಮವು ಬದುಕು ಕ್ಷಣ ಕ್ಷಣ. ಓಂ ತನನ ತನನ ತನನ, ಓಂ ತನನ ತನನ ತನನ. ಹಾದಿಯಲ್ಲಿ ಪ್ರೀತಿ ಸ್ನೇಹದಲ್ಲಿ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಸಾಗೋಣ, ನಾವು ದಿಟ್ಟ ದಿಟ್ಟ ಹೆಜ್ಜೆ ಇಟ್ಟು ಸಾಗೋಣ, ನಾವು ದಿಟ್ಟ ದಿಟ್ಟ ಹೆಜ್ಜೆ ಇಟ್ಟು ಸಾಗೋಣ. ದುಡಿಯೋಣ ನಂಬುತ್ತ ಮಣ್ಣ, ಇಳೆ ಕರುಣಿಸುವಳು ವರವನ್ನ. ದುಡಿಯೋಣ ನಂಬುತ್ತ ಮಣ್ಣ, ಇಳೆ ಕರುಣಿಸುವಳು ವರವನ್ನ. ಸಹಜ ಸಾವಯವ ಭೋಜನ, ಸಹಜ ಸಾವಯವ ಭೋಜನ, ಸಾವಧಾನದ ಜೀವನ. ತನನ ತನನ ತನನ, ಓಂ ತನನ ತನನ ತನನ. ಹಸಿರು ಹಾದಿಯಲ್ಲಿ ಪ್ರೀತಿ ಸ್ನೇಹದಲ್ಲಿ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಸಾಗೋಣ, ನಾವು ದಿಟ್ಟ ದಿಟ್ಟ ಹೆಜ್ಜೆ ಇಟ್ಟು ಸಾಗೋಣ, ನಾವು ದಿಟ್ಟ ದಿಟ್ಟ ಹೆಜ್ಜೆ ಇಟ್ಟು ಸಾಗೋಣ.
ಮೋಸದ ಜಾಲ. ಕಾರ್ಬೋಹೈಡ್ರೇಟ್ ಆದ್ರೂ ಉಂಟೇನು, ಅದರೊಳಗೆ ಇರುವುದೇ ವಿಟಮಿನ್ನು. ಕಾರ್ಬೋಹೈಡ್ರೇಟ್ ಆದ್ರೂ ಉಂಟೇನು, ಏನಿದೆ ಏನಿಲ್ಲ ನಿಮಗಾದ್ರೂ ಗೊತ್ತೇನು, ಏನಿದೆ ಏನಿಲ್ಲ ನಿಮಗಾದ್ರೂ ಗೊತ್ತೇನು, ಆಗಿದ್ರು ಸ್ಟೈಲಾಗಿ ಕುಡಿಯುವ ಗತ್ತೇನು. ಕುಡಿಯುವ ಸ್ಟೈಲ ಮೋಸದ ಜಾಲ. ನೀರಿಗೆ ಬಣ್ಣವ ಬೆರೆಸ್ತಾರೆ, ಹಾಕ್ತಾರೆ ಸಕ್ಕರೆ ಸಕ್ಕರೆ. ನೀರಿಗೆ ಬಣ್ಣವ ಬೆರೆಸ್ತಾರೆ, ಹಾಕ್ತಾರೆ ಸಕ್ಕರೆ ಸಕ್ಕರೆ. ಕಾರ್ಬನ್ ಡೈಆಕ್ಸೈಡ್ ತುಂಬ್ತಾರೆ, ಹಾಕ್ತಾರೆ. ಮೋಸದ ಜಾಲ. ಎಲ್ಲೆಲ್ಲೋ ಕೋಲಾದ ದರ್ಬಾರು, ಮರೆಯಾಯ್ತು ರೈತರ ಎಳೆನೀರು. ಈ ಮಾತ ಹೇಳ್ತಾರೆ ತಿಳಿದೋರು, ಈ ಮಾತ ಹೇಳ್ತಾರೆ ತಿಳಿದೋರು, ಕೋಲ ಕುಡ್ರೆ ಕಿಡ್ನಿ ಫೇಲ್ಯೂರು. ಹೊಳೆಯನ್ನು ಕುಡಿಯುವ ಶೈಲ, ಮೋಸದ ಜಾಲ. ಕುಡಿಯುವ ಸ್ಟೈಲ, ಮೋಸದ ಜಾಲ. ಕೋಲ ಜಾಲ, ಕೋಲ ಜಾಲ, ಕೋಲ ಜಾಲ. ಭಾವದ ಎಲೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು.
ಭಾಷೆ ಪಂಥ ಹಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು. ಜಾತಿ ಭಾಷೆ ಪಂಥ ಹಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು. ಸಾಗೋಣ, ಒಟ್ಟಿಗೆ ಸಾಗೋಣ, ನಾವು ನೀವು ಸೇರಿ ಒಂದಾಗಿ. ನೀಗೋಣ ಭಿನ್ನತೆ ನೀಗೋಣ, ಸಾವಿರ ಹೆಜ್ಜೆ ಒಂದೇ ಗುರಿಯಾಗಿ.
ಕಿಡಿಗಳು ನೂರಾರು,
ಬೆಳಕಿನ ಗುಡಿಗಳು ನೂರಾರು, ಬೆಳಕಿನ ಮನೆಗೆ ಒಂದೇ ಹೆಸರು. ಕಿಡಿಗಳು ನೂರಾರು, ಬೆಳಕಿನ ಗುಡಿಗಳು ನೂರಾರು, ಬೆಳಕಿನ ಬರಿಗೆ ಒಂದೇ ಹೆಸರು. ಸೂರ್ಯ ಚಂದ್ರ ಲಾಂದ್ರ ಹಣತೆ, ಅವುಗಳ ಹಿಂದೆ ಮಾತ್ರ ಒಂದೇ ಘನತೆ. ಸೂರ್ಯ ಚಂದ್ರ ಲಾಂದ್ರ ಹಣತೆ, ಅವುಗಳ ಹಿಂದೆ ಮಾತ್ರ ಒಂದೇ ಮನತೆ. ತೆರೆಯೋಣ, ಹೃದಯ ತೆರೆಯೋಣ, ನಾವು ನೀವು ಸೇರಿ ಒಂದಾಗಿ. ಮರೆಯೋಣ ಭೇದ ಮರೆಯೋಣ, ನದಿಗಳು ಕೂಡಿದ ಪ್ರೀತಿಯ ಕಡಲಾಗಿ. ಎಲೆಗಳು ನೂರಾರು, ಭಾವದ ಎಲೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು. ಎಲೆಗಳು ನೂರಾರು, ಭಾವದ ಎಲೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು. ಭಾಷೆ ಪಂಥ ಹಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು. ಜಾತಿ ಭಾಷೆ ಪಂಥ ಹಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು.
ಜಾತಿ ಭಾಷೆ ಪಂಥ ಹಲವು, ಹಿಂದೆ ಮಾತ್ರ ಒಂದೇ ಒಲವು.
ಖ್ಯಾತ ರಂಗ ಕಲಾವಿದ ಹೆಲೆನ್ ಮಿಜಲ್ ಅವರ ಮಾತಿನ ಅನುಸಾರವಾಗಿ, ನಾವು ರಂಗಭೂಮಿಯ ಜನರು ನಮ್ಮ ಗ್ರಹವು ಅಂತಿಮವಾಗಿ ಜೀವಿಸಲು ಯೋಗ್ಯವಾಗಿರುವಂತೆ ಮಾಡಲು ನಮ್ಮ ಕಾಯಕದ ಮೂಲಕ ಪ್ರಯತ್ನಿಸುತ್ತೇವೆ ಅಂತ ಹೇಳಿ ಅವರು ಒಂದು ಕಡೆ ಹೇಳ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ಈ ಶಿಬಿರದ ಉದ್ದೇಶ ಕೇವಲ ಮಕ್ಕಳಿಗೆ ನಾಟಕ ಕಲಿಸಿಕೊಡೋದಲ್ಲ, ಆ್ಯಕ್ಟಿಂಗ್ ಕಲಿಸಿಕೊಡೋದಲ್ಲ, ಅದರ ಜೊತೆಗೆ ಅವರಿಗೆ ಸಹಬಾಳ್ವೆಯನ್ನು ಕಲಿಸಿಕೊಡೋದು ಕೂಡ ನಮ್ಮ ರಂಗಭೂಮಿಯ ಮತ್ತು ನಮ್ಮ ಈ ಶಿಬಿರದ ಒಂದು ಮುಖ್ಯ ಉದ್ದೇಶ ಆಗಿರ್ತದೆ. ಆ ನಿಟ್ಟಿನಲ್ಲಿ ತಾವು ಕೇಳಿರುವಂಥ ಈ ಹಾಡುಗಳು ಕೂಡ ಅದೇ ನಮ್ಮ ಉದ್ದೇಶವನ್ನು ಮರುಕಳಿಸುವಂಥದ್ದು. ಹಾಗಾಗಿ ನಮ್ಮ ಪ್ರಯತ್ನ ಮುಂದಿನ ತಲೆಮಾರಿಗೆ ನಮಗೆ ಬೇಕಿರುವಂತಹ ಸೂಕ್ಷ್ಮತೆ ಮತ್ತು ನಮಗೆ ಬೇಕಿರುವಂತಹ ಸಹಬಾಳ್ವೆಯನ್ನು ಕಟ್ಟಿಕೊಡುವ ನಿಟ್ಟಿನಲ್ಲಿ ನಮ್ಮ ನಿರ್ದೇಶಕರು ಮತ್ತು ನಮ್ಮ ಇಡೀ ತಂಡದ ಸದಸ್ಯರು ಪ್ರಯತ್ನವನ್ನು ಪಟ್ಟಿದ್ದಾರೆ ಅಂತ ಹೇಳ್ತಾ ಈಗ ಸಮಾರೋಪ ಸಮಾರಂಭವನ್ನು ನಾವು ಪ್ರಾರಂಭಿಸ್ತಿದ್ದೇವೆ. ನಮ್ಮ ಜೊತೆಗೆ ಸಮಾರೋಪ ನುಡಿಗಳನ್ನಾಡಲಿಕ್ಕೆ ಯಕ್ಷಗಾನ ಕಲಾರಂಗ ಉಡುಪಿ ಇದರ ಕಾರ್ಯದರ್ಶಿ ಮುರಳಿ ಕಡೇಕಾರ್ ಅವರು ಉಪಸ್ಥಿತರಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಮಣಿಪಾಲ ಪದವಿ ಪೂರ್ವ ಕಾಲೇಜು ಇದರ ಸಂಚಾಲಕರಾಗಿರುವಂತಹ ಕೆ ಪ್ರಕಾಶ್ ಶೆಟ್ಟಿ ಅವರಿದ್ದಾರೆ. ಹಾಗೆ ರೋಟರಿ ಕ್ಲಬ್ ಮಣಿಪಾಲ ಇದರ ನಿಯೋಜಿತ ಅಧ್ಯಕ್ಷರಾಗಿರುವಂತಹ ರೋಟೇರಿಯನ್ ಶಶಿಕಲಾ ರಾಜವರ್ಮ ಅವರಿದ್ದಾರೆ. ಅವರೆಲ್ಲರನ್ನೂ ಕೂಡ ಪ್ರೀತಿಯಿಂದ ವೇದಿಕೆ ಮೇಲೆ ಕರೆತರಬೇಕಾಗಿ ಈ ಶಿಬಿರದ ಸಂಚಾಲಕರಾಗಿರುವಂತಹ ಸಂತೋಷ್ ಶೆಟ್ಟಿ ಹಿರಿಯಡ್ಕ, ನಿರ್ದೇಶಕರಾಗಿರುವಂತಹ ಸಂತೋಷ್ ಶೆಟ್ಟಿ ಹಿರಿಯಡ್ಕ ಮತ್ತು ಸಂಚಾಲಕರಾಗಿರುವಂತಹ ಲಕ್ಷ್ಮಣ್ ಪೆರಂಪಳ್ಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೆ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ರಾಘವೇಂದ್ರ ನಾಯಕ್ ಮತ್ತು ಕಾರ್ಯದರ್ಶಿಯಾಗಿರುವಂತಹ ಪವನ್ ಪೂಜಾರಿ ಅವರು ಕೂಡ ವೇದಿಕೆಯಲ್ಲಿ ಆಸನವನ್ನು ಸ್ವೀಕರಿಸಬೇಕು. ತಮ್ಮ ಚಪ್ಪಾಳೆಗಳ ಮುಖಾಂತರ ಅತಿಥಿಗಳನ್ನು ವೇದಿಕೆಯ ಮೇಲೆ ಸ್ವಾಗತಿಸಬೇಕು.
Hello check. Hello check. Hello. Hello check. Hello check. Hello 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 check check hello. Hello check check hello check.
ಎನಿಸದಿರಯ್ಯ ಎನಿಸದಿರಯ್ಯ ಇವನಮ್ಮವ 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 ಎಂದೆನಿಸಯ್ಯ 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 ಇವನಮ್ಮವ ಎಂದೆನಿಸಯ್ಯ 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 ಕೂಡಲ ಸಂಗಮ ದೇವಾ. ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಇವನಾರವ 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 ಇವನಮ್ಮವ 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 ಇವನಾರವ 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 ಇವನಮ್ಮವ ಇವನಮ್ಮವ ಇವನಮ್ಮವ, ಇವನಾರವ ಇವನಾರವ ಇವನಾರವ, ಇವನಮ್ಮವ ಇವನಮ್ಮವ ಇವನಮ್ಮವ, ಇವನಾರವ ಇವನಾರವ ಇವನಾರವ, ಇವನಮ್ಮವ ಇವನಮ್ಮವ ಇವನಮ್ಮವ, ಇವನಾರವ ಇವನಾರವ ಇವನಾರವ, ಇವನಮ್ಮವ ಇವನಮ್ಮವ ಇವನಮ್ಮವ.
ಅಕ್ಕಕ್ಕೂ ಹಾಡುಗಳೇ, ಹಾಡಿನ ಅಚ್ಚಚ್ಚ ಕನಸುಗಳೇ. ಅಕ್ಕಕ್ಕೂ ಹಾಡುಗಳೇ, ಹಾಡಿನ ಅಚ್ಚಚ್ಚ ಕನಸುಗಳೇ. ಬನ್ನಿರಿ ಇನ್ನೆಲ್ಲಿಗೆ, ಓ ಬನ್ನಿರಿ ಇನ್ನೆಲ್ಲಿಗೆ, ಬನ್ನಿರಿ ಇನ್ನೆಲ್ಲಿಗೆ, ಓ ಬನ್ನಿರಿ ಇನ್ನೆಲ್ಲಿಗೆ. ಅಕ್ಕಕ್ಕೂ ಹಾಡುಗಳೇ, ಹಾಡಿನ ಅಚ್ಚಚ್ಚ ಕನಸುಗಳೇ. ಅಕ್ಕಕ್ಕೂ ಹಾಡುಗಳೇ, ಹಾಡಿನ ಅಚ್ಚಚ್ಚ ಕನಸುಗಳೇ. ಬರಗಾಲ ಬಂದೆಂದು ಬರವೇನು ಹಾಡಿಗೆ, ಕನಸಿಗೆ ನಿನ್ನ ಕನಸಿಗೆ. ಹರಿಯುವ ಹಾಡನ್ನ ಕತ್ತಲ್ಲಿ ಔತದೆ ಬಿಡಬೇಕು ತಮ್ಮ ಬಯಲಿಗೆ. ಆಕಾಶದಲ್ಲಿ ಕೊನೆ ನಕ್ಷತ್ರ ಇರುವ ತನಕ, ಆಕಾಶದಲ್ಲಿ ಕೊನೆ ನಕ್ಷತ್ರ ಇರುವ ತನಕ ಕನಸು ಇರುತ್ತಾವಂತ ಹಾಡಬೇಕು, ತಮ್ಮ ಕನಸು ಇರುತ್ತಾವಂತ ಹಾಡಬೇಕು. ಅಕ್ಕಕ್ಕೂ ಹಾಡುಗಳೇ, ಹಾಡಿನ ಅಚ್ಚಚ್ಚ ಕನಸುಗಳೇ. ಅಕ್ಕಕ್ಕೂ ಹಾಡುಗಳೇ, ಹಾಡಿನ ಅಚ್ಚಚ್ಚ ಕನಸುಗಳೇ. ಕಣ್ಣಲ್ಲಿ ಬೆಳಕು ಹೊಳೆಯುವಂತ ಹಾಡಬೇಕು, ತಮ್ಮ ಹಾಡಬೇಕು. ಎದೆಯಲ್ಲಿ ಜೀವಜಲ ಚೆಲ್ಲೆಂದು ಚಿಮ್ಮುವಂತ ಹಾಡ ಹಾಡಬೇಕು. ಆಕಾಶದಂಗಳ ಬೆಳದಿಂಗಳೂ ಕೂಡ, ಆಕಾಶದಂಗಳ ಬೆಳದಿಂಗಳೂ ಕೂಡ ಕಂಗಾಲಾಗುವ ಹಾಡ ಹಾಡಬೇಕು, ತಮ್ಮ ಕಂಗಾಲಾಗುವ ಹಾಡ ಹಾಡಬೇಕು.
ಅಕ್ಕಕ್ಕು ಹಾಡುಗಳೇ, ಹಾಡಿನ ಅಚ್ಚಚ್ಚ ಕನಸುಗಳೇ. ಅಕ್ಕಕ್ಕು ಹಾಡುಗಳೇ, ಹಾಡಿನ ಅಚ್ಚಚ್ಚ ಕನಸುಗಳೇ.
ತಂಗಾಳಿ ಪರಿಮಳಿಸಿ ತವಕಗೊಳ್ಳುವ ಹಾಂಗ
ಹಾಡಬೇಕೋ ತಮ್ಮ ಹಾಡಬೇಕೋ,
ಚಿಗುರುವ ಆಸೆಯ ಬಿಟ್ಟ ಹಸಿರು ಕೆರಳುವ ಹಾಂಗ
ಹಾಡಬೇಕೋ ತಮ್ಮ ಹಾಡಬೇಕೋ. ನಾದಮಯ ಶಬ್ದದಲ್ಲಿ ಹೂ ಬಿಡುವ ಕನಸುಗಳ, ನಾದಮಯ ಶಬ್ದದಲ್ಲಿ ಹೂ ಬಿಡುವ ಕನಸುಗಳ. ಹಾಡಬೇಕೋ ತಮ್ಮ ಹಾಡಬೇಕೋ, ಹಾಡಬೇಕೋ ತಮ್ಮ ಹಾಡಬೇಕೋ. ಅಕ್ಕಕ್ಕು ಹಾಡುಗಳೇ, ಹಾಡಿನ ಅಚ್ಚಚ್ಚ ಕನಸುಗಳೇ. ಅಕ್ಕಕ್ಕು ಹಾಡುಗಳೇ, ಹಾಡಿನ ಅಚ್ಚಚ್ಚ ಕನಸುಗಳೇ. ಬನ್ನಿರಿ ಇನ್ನೆಲ್ಲಿಗೆ, ಓ ಬನ್ನಿರಿ ಇನ್ನೆಲ್ಲಿಗೆ, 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 ಬನ್ನಿರಿ ಇನ್ನೆಲ್ಲಿಗೆ, ಬನ್ನಿರಿ ಇನ್ನೆಲ್ಲಿಗೆ, ಬನ್ನಿರಿ ಇನ್ನೆಲ್ಲಿಗೆ, ಬನ್ನಿರಿ ಇನ್ನೆಲ್ಲಿಗೆ, ಬನ್ನಿರಿ ಇನ್ನೆಲ್ಲಿಗೆ, ಓ ಬನ್ನಿರಿ ಇನ್ನೆಲ್ಲಿಗೆ, ಬನ್ನಿರಿ ಇನ್ನೆಲ್ಲಿಗೆ, ಓ ಬನ್ನಿರಿ ಇನ್ನೆಲ್ಲಿಗೆ.